ಏ ಕೈ ಸನಿ ಬೈ ಸನಿ ಮಾಡ್ರಿ, ನಾ ಪಟ್ಟ ತಿಳ್ಕೊಂಡ್ಬಿಡ್ತೀನಿ.
ಅವಿ ಅವ್ರಿಗೆ ಕೈ ಸೊನ್ನೆ ಬಾಯಿ ಸೊನ್ನೆ ಯಾವಾರ ಹೇಳ್ಬೇಡ ಒಟ್ಟ.
ಮತ್ತ ಮತ್ತ
ಏನಿದ್ರು ಗಜಮ ಏ
ಏ ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ತೀವಲ್ಲ, ಅದಕ್ಕೆ ಬರ್ತೈತಿ.
ಏನ
ಹಾ, ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ತೀವಲ್ಲ.
ನಾ ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನು ಮಾಡ್ತಿದ್ದೆ ಬೋಬುಣಿ?
ಕ್ಯಾಮ್ರಾಗಳು ಹಿಡ್ರಿ,
ಹಾ ಆ
ಕ್ಯಾಮ್ರಾ ಕ್ಯಾಮ್ರಾ
ಕ್ಯಾಮ್ರಾದಾಗ ಏನು ಹಿಡಿಬೇಕು?
ಕ್ಯಾಮ್ರಾ ಪೋಕ ಅಂದ್ರ ಹಿಡ್ರಿ ಮೊಬೈಲ್.
ಏ ಅಣ್ಣ ಜೂಮ್ ಹಾಕ. ಏಯ್ ನೀ ಅವ್ರಿಗೆ ಹೇಳ್ಬಿಡ್ತು, ಮನಗಂಡು ಜೂಮ್ ಹಾಕ್ತಾರ ಅವ್ರು.
ಹಾ, ಜೂ ಹಾಕ್ರಿ. ಹಾ, ನಾಳೆ ಬೆಳಗ್ಗೆ ಅಡ್ಗೆ ವೈರಲ್ ಆಗಿರ್ಬೇಕು. ಹಾ,
ಹಾ ನೋಡಿ ಅಲ್ಲ ಗಜಮ
ಯಾರ್ಯಾರ ಬರತೀರೋ?
ಎಲ್ಲಿಗೆ
ಏ ಏನು ಅಲ್ಲ ಹೋದ್ರ ಯಾವುದು ಅಲ್ಲ, ನಾ ಹೇಳಿದ ಮುಂದಿನ ಕೇಳ್ರಿ, ನಾ ಹೇಳ್ತೀನಿ.
ನೀ ಗ್ಯಾಪ್ ಬಿಟ್ಟೆ ಅಂದ್ರೆ ನಮ್ಮ ಹುಡ್ರು ಫುಲ್ ಪಿಕಪ್ ಅದಾವ ಗಾಡಿ.
ಹಾ ಹೌದಲ್ಲ, ದೃಷ್ಟಿಗೊಂಬೆ ಆಗಿನಲ್ಲ, ಅಟ್ ಕ್ಯೂಟ್
ಏನಾಗ್ಯಾಳ? ನಿಂಬೆ ತೋಟದ ನಿಂದಿರಿಸಿದ ಬ್ಯಾದ್ರ ಒಂದ್ ಆಗ್ಯಾಳ.
ಅಟ್ ಕ್ಯೂಟ್ ಕ್ಯೂಟ್ ಆಗಿ ಕಾಣ್ತೀನಲ್ಲ ಅವ್ರಿಗೆ.
ಏ ಅಣ್ಣ, ಏ ಕರೆ ಹೇಳ್ರಿ, ಕ್ಯೂಟ್ ಅದಾಳ ಆಯ್ಕೆ.
Cute cute cute. ಯಾಕಂದ್ರ ಅವ್ರಿಗೆ ಹೊಟ್ಟೆ ಕಿಚ್ಚ, ಯಾಕಂದ್ರ ನಮ್ಮ ಸ್ಮಾರ್ಟ್ ಕ್ಯೂಟ್ ಆಗಿಲ್ಲಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚ, ಹೊಟ್ಟೆ ಕಿಚ್ಚ. ಹಾ, ನಂಗೆ ಗೊತ್ತು.
ಅವಿ ನೀ ನೀ ಸ್ಮಾರ್ಟ್ ಅದಿ
ಹೌದು, ನಾನು ಸ್ಮಾರ್ಟ್ ಅದೀನಿ, ಹೌದಲ್ರಿ?
ಕರೆ? ಅವಿ ನೀ ಸ್ಮಾರ್ಟ್ ಅದಿ ಕರೇನ?
ಹೌದು, ಕರೆನಾ?
ಅಣ್ಣ ಕರೆ ಹೇಳ್ರಿ, ಸ್ಮಾರ್ಟ್ ಅದಳ?
ಏ ಏನ್ ಡೇಂಜರ್ ಇದ್ರ ನೀವು?
ಮಕ ನೋಡು ಮಕ.
ಅಯ್ಯ, ನಮ್ಮ ಹೆಣ್ಮಕ್ಳು ಕೈ ಮಾಡ್ರಿ, ಕೈಯ ಕೈ ಮಾಡ್ರಿ ಹಿಂಗಂತ.
ಅಯ್ಯೋ ಅಯ್ಯೋ ವಾಪರು ಇಲ್ಲ ನೋಡಲ್ಲಿ, ಮೂರ್ ಮಂದಿ ಅದಾರ.
ಹಾ ನೋಡಲ್ಲಿ. ಏ ಇಲ್ಲ, ಕೈ ಮಾಡ್ರಿ, ಕೂತು ಕೂತಕ್ ಮಾಡಿ
ಏ ತಡೆ, ಏನ
ಊತಕ್ಕೆ.
ಲಕ್ಷ್ಮಿ ಚಂದ ಅದಳ ಅನ್ನೋರ್ ಕೈ ಎತ್ರಿ. ಏ ತಡೆ, ಏ ತಡೆ, ತಡೆ. ಯಾವ ಕರೆಕ್ಟ್ ಕೈ ಎತ್ರಿ. ಲಕ್ಷ್ಮಿ ಚಂದ ಅದಳ ಅನ್ನೋರ್ ಮನಸ್ಪೂರ್ವಕವಾಗಿ ಕೈ ಎತ್ರಿ. ಯಾರ್ಯಾರ ಕೈ ಎತ್ತಿರಿ ನಿಮ್ಮ ಕೈ ಕರೆ ಚೊಳಕ್ ಕಡಿಲಿ.
ಯಾಕ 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 ಹೇಳಿ.
ಜುಲುಮಿಂದ ಎತ್ತತಾರ ಅವ್ರು. ನಮ್ಮ ಮಂದಿ ನೋಡ ಅಣ್ಣ, ಮೈಲಾರಿ ನೋಡಕ್ಕೆ ತಡೆಯವಿ ಅಣ್ಣ. ಲಕ್ಷ್ಮಿ ನೋಡಕ್ ಯಾರ್ಯಾರು ಬಂದಿರಿ ಕೈ ಎತ್ರಿ. ಅಯ್ಯೋ ಹೋಲಿ ಸುದೀಪ್ ಅಣ್ಣನ ಮೈಲಾರಿ ನೋಡಕ್ ಕೆಟ್ಟ ಬಂದ್ ಬಂದಿರಿ.
ಏ ಎತ್ರಿ ಎತ್ರಿ.
Thank you.
ಯಾಕಂದ್ರ
ಜಾಲಿ ಜಾಲಿ.
ಇಟ್ಟು ಸೌಂಡ ಯಾಕ ಅಂತ ಯಾಕೆ ಬರ್ತೈತಿ ಗೊತ್ತಾ?
ಯಾಕೆ ಬರ್ತೈತಿ ಗೊತ್ತಾ?
ನಾವ್ ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ತೀವಲ್ಲ, ಅದಕ್ಕೆ ಬರ್ತೈತಿ.
ಏನ
ಹಾ, ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ತೀವಲ್ಲ.
ನಾ ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನು ಮಾಡ್ತಿದ್ದೆ ಬೋಬುಣಿ?
ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ಯಾಕಂದ್ರ ಹೊಲ್ದಾಗ ಕಸ ತೆಗಿಯೋರ್ ನಾವು.
ಏಯ್ ಬಾಯ್ ಕಸ ಅನ್ನೋತ್ಲೆ ನೆನಪತ್ ಬಾಯ್.
ಹಾ ಮತ್ತ
ನಮ್ಮ ಇಂಡಿ ತಾಲೂಕಿನ್ಯಾಗ ಒಂದು ವರ್ಷಕ್ಕ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರ?
ಹಾ ಹಾ ಹಾ
ಶ್ರೀಮದ್ರಮಾನಗೋವಿಂದ.
ಏ ಕೈ ಸನಿ ಬೈ ಸನಿ ಮಾಡ್ರಿ, ನಾ ಪಟ್ಟ ತಿಳ್ಕೊಂಡ್ಬಿಡ್ತೀನಿ.
ಅವಿ ಅವ್ರಿಗೆ ಕೈ ಸೊನ್ನೆ ಬಾಯಿ ಸೊನ್ನೆ ಯಾವಾರ ಹೇಳ್ಬೇಡ ಒಟ್ಟ.
ಮತ್ತ ಮತ್ತ
ಏನಿದ್ರು ಗಜಮ ಏ
ಏ ಏಯ್ ಗಜನ ಏನ ಏನಂದ್ರು?
ಅಪ್ಪಿ ನಿಂಗೆ ಗೊತ್ತಿಲ್ಲ ಓದಿಲ್ಲ, ಹಾಂ ಸುಮ್ಮನೆ ಕೇಳಬಾರ್ದ.
ಆಹಾ, ಎಂಟು ಎಂಟು ಒಂದು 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 ಎರಡು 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 ಎರಡು
ಏನೇನು ಯಾವ್ಯಾವ ತಡಿ ನಮ್ಮ ತಂಗಿನ ಕೇ ಅವೇ ಯಾವ್ಯಾವ ಎರಡು ಬೆಳಿ
ಯಾವ ಯಾವ
ಯಾವ್ಯಾವ ಬೆಳೆದಾರ ನೀವು ಅಣ್ಣ?
ನಿಂಬಿಕೆ ಇರ್ಬೇಕು,
ಎರಡು ಸರ ಬೆಳಿತೀರಿ
ಹೌದಲ್ಲ? ನಿಂಬಿಕಾಯಿ ನಿಂಬಿಕಾಯಿ
ಅವಿ ಬಾಯ್ಲೆ. ಅಂದ್ರೆ ನಿಂಬೆಕಾಯಿ ಎರಡೆರಡು ಸರ ಬೆಳಿತೀರಿ ಅಂದ್ರೆ ಬೆಳೆ ಬಂದ ಕೂಡ್ಲೆ ಕಟ್ ಮಾಡೋದು ಹೊಳ್ಳಿ ಮತ್ತೆ ಬೆಳೆಸೋದನ?
ಹೌದು ಹೌದು, ಎರಡೆರಡು ಸಲ. ಹೇ ಮತ್ತೆ ಎಟ್ಟ ಒಂದು ಒಂದು ಒಂದು
ಹೋಲಿ, ನೀ ಯಾವ ಹೊಲ ಕಸ ತೆಗ್ದಿ?
ದಾ ಮೋಸ್ಟ್ಲಿ.
ಅವಿ ಮೋಸ್ಟ್ಲಿ ಬೇಡ.
ಹಾ ನಿಂಬೆ ಗಿಡದ ಕಸ ತೆಗ್ದೀನಿ. ಹಾ ನಿಂಬೆ ಗಿಡದ ಕಸ ತೆಗ್ದೀನಿ.
ಏಯ್ ಅಣ್ಣ ಬಂದಂತಡಿ.
ಹಲೋ, ಎಲ್ಲರೂ ಸಭಾ ಶಾಂತಾಳ್ರಿ.
ನಮ್ಮ ಹೆಣ್ಮಕ್ಳು ಒಬ್ರ ಬರ್ರಿ, ಇಲ್ಲಾಂದ್ರೆ ನನಗೆ ಅಸಹ್ಯ ಮಾಡ್ದ ನೋಡು. ನಾ ಹೇಳಿಲ್ಲಲ್ರಿ, ನಮ್ಮ ಹೆಣ್ಣು ಅಸಹ್ಯ ಮಾಡ್ತಾರ. ನಮ್ಮ ಹೆಣ್ಮಕ್ಳು ಒಬ್ರೇ ಬರ್ಬೇಕು ಸ್ಟೇಜ್ ಮ್ಯಾಗ ನನ್ಗೋಸ್ಕರ ಅಂತ ಹೇಳಿ.
ಅವಿ ಬಾಯ್ಲೆ, ಆಗೇಲ್ ಗೋಪಾಲ್ ಸರಿಗೆ ಏನ ಅಂದಿಲ್ಲ? ಏನ ಅಂದಲ್ಲ ಸರ್ ನಿಮಗೆ? ಮೋಸ ಮಾಡೋರು ಯಾರೀ?
ಏ ಹೌದು, ಹುಡುಗರು ಮೋಸ ಮಾಡೋರು ಹುಡುಗರು, ಹೌದಿಲ್ರಿ?
ಏಯ್ ಅವಿ ಬಾಯ್ಲೆ ಬಾಯ್ಲೆ ಬಾಯ್ಲೆ, ನಾವು ಮೋಸ ಮಾಡಿದ್ವಿ ಅಂದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಗಾಯಕರು ನಾವ್ಯಾಕೆ ಬರ್ತಾ ಇದ್ವಿ ಯವ್ವ ಇಲ್ಲಿ?
ಮೋಸ ಮಾಡೋರು ಹುಡುಗರು. ಹಾ ಈ ದಿನ ನಮ್ಮ ಹೆಣ್ಮಕ್ಳು ಸಂಬಾಯ್ತು ಬಾಯನ್ ಮಾತು ಬರ್ತಿದ್ಲ.
ಈಗ ನೀನು ಬರ್ದೇನ?
ಏ ನಾನು ಬರ್ತೀನಿ, ಏ ಬರ್ತೀನಿ ಹೇಳೇನ?
ಹೇಳಿ ಯಾವ್ದದ? ಹಾ
ಹಾ ಯಾರ್ಯಾರ ಬರತೀರು?
ಅವಿ ಕುಂದ್ರೋಗ
ಯಾಕ ಯಾಕ?
ಅಲ್ಲಿ ಕುಂದ್ರ ಹೇಳ್ತೀನಿ. ನಿಮ್ಮ ಅವ್ನ ಇಟ್ಟು ಮಂದಿ ಇದ್ರೆ ತಡಿದಾಗೋರ್ಲಿಲ್ಲ, ಮತ್ತೆ ಯಾರ್ಯಾರು ಬರ್ತೀರಂತ ಒಟ್ರ ಪಾಳೆ ಹೆಚ್ಚಿಗೆ ಅವ್ರು.
ಏ ಇಲ್ಲ, ಅದು ಕವನ ಐತಿ ಗೊತ್ತಾ?
ಆಕೆ ಅವಕ್ಕೆ ಮತ್ತೆ ಕವನ
ಏ ಅದೇ ಇದೇ ಕವನ. ಹಾ ಏ ಇಲ್ಲ, ಅದು ಬರೆದ ಕವನ.
ಅಯ್ಯೋ ಹಾಕಿ ಓಡೋದಲ್ಲ ಆ ಕವನ ಹಂಗಾರ ಹೇಳ ಕವನ ಅಂದ್ರೆ ನಮ್ಮ ಮಾತು ಹಳೆ ನೆನಪು ಚಲೋ ಹಾಕೋ.
ಹಾ ಕವನ ಕವನ ನಾ ಬರ್ದಿದ್ದು ಸ್ವಂತ ಬರ್ದಿದ್ರಿ ಇದು.
ಅಣ್ಣ ಚೇರ್ ಅಲ್ಲಿ ಹಾಕೊಂಡು ಅವ ನೋಡಲ್ಲ ಯಾರ್ಯಾರು ಬರ್ತಿರೋ ಅನ್ನೋದ್ಲು ಚೇರ್ ತೊಗೊಂಡ್ ಮುಂದೆ ಬಂದ ಅಣ್ಣ.
ಹಾ ಕ್ಯಾಮ್ರಾಗಳು ಹಿಡ್ರಿ,
ಹಾ ಆ
ಕ್ಯಾಮ್ರಾ ಕ್ಯಾಮ್ರಾ
ಕ್ಯಾಮ್ರಾದಾಗ ಏನು ಹಿಡಿಬೇಕು?
ಕ್ಯಾಮ್ರಾ ಪೋಕ ಅಂದ್ರ ಹಿಡ್ರಿ ಮೊಬೈಲ್.
ಏ ಅಣ್ಣ ಜೂಮ್ ಹಾಕ. ಏಯ್ ನೀ ಅವ್ರಿಗೆ ಹೇಳ್ಬಿಡ್ತು, ಮನಗಂಡು ಜೂಮ್ ಹಾಕ್ತಾರ ಅವ್ರು.
ಹಾ ಜೂ ಹಾಕ್ರಿ. ಹಾ ನಾಳೆ ಬೆಳಗ್ಗೆ ಅಂಡ್ಗೆ ವೈರಲ್ ಆಗಿರ್ಬೇಕು. ಹಾ
ಹಾ ನೋಡಿ ಅಲ್ಲ ಗಜಮ
ಯಾರ್ಯಾರ ಬರತೀರು?
ಎಲ್ಲಿಗೆ
ಏ ಏನು ಅಲ್ಲ ಹೋದ್ರ ಯಾವುದು ಅಲ್ಲ, ನಾ ಹೇಳಿದ ಮುಂದಿನ ಕೇಳ್ರಿ, ನಾ ಹೇಳ್ತೀನಿ.
ನೀ ಗ್ಯಾಪ್ ಬಿಟ್ಟೆ ಅಂದ್ರೆ ನಮ್ಮ ಹುಡ್ರು ಫುಲ್ ಪಿಕಪ್ ಅದಾವ ಗಾಡಿ.
ಹಾ ಯಾರ್ಯಾರ ಬರತೀರು?
ಹೊಸರು
ನೀವು ಯಾರ್ಯಾರ ಹೋಗುತ್ತೀರೋ?
ಅವೇ ಅದು ನಿಮ್ಮ ಪರ್ಸನಲ್ ಬಂದು ಹೋದರ್ ತೊಂದು ನಾವೇನ್ ಮಾಡೋದು?
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡ್ತೀರೋ.
ಹಾ, ಆಹಾ, ಅವಿ ಏಯ್, ಆ ಲಾಸ್ಟ್ ಲೈನ್ ಇನ್ನೊಮ್ಮೆ ಹೇಳ.
ಹೌದಲ್ಲ? ಹಾ. ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡ್ತೀರೋ.
ಇನ್ನೊಮ್ಮೆ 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 ಅದ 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 ಇನ್ನೊಮ್ಮೆ.
ಏ ಇಲ್ಲ.
ಏಯ್ ಇನ್ನೊಮ್ಮೆ ಹೇಳ ಅಷ್ಟ.
ಹಾ. ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡ್ತೀರೋ.
I can't believe this. ಇನ್ನೊಮ್ಮೆ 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 ಇನ್ನೊಮ್ಮೆ
ಏ ನಿಮಗ ಅಸಹ್ಯ ಮಾಡಕತ್ತೀನ,
ಅಣ್ಣ, once more, once more,
ಅಸಹ್ಯ ಮಾಡಕತ್ತೀನ.
once more only.
ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡ್ತೀರೋ. ಹೌದಲ್ಲ? ಮೇಂಟೈನ್ ಮಾಡ್ತಿರಲ್ಲ ನೀವು?
ಏ ಚಿಗವ, ನೀ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವು?
ಹಾ. ಹಲೋ, ಎಕ್ಸ್ಕ್ಯೂಸ್ ಮೀ, ನಾವು ನಿಯತ್ತಾಗೆ ಲವ್ ಮಾಡ್ತೀವಿ ಗೊತ್ತೈತೇನ? ನಿಮ್ಮಂಗ ಸೈಡ್ ಸೈಡ್ ನಾಕ್ ನಾಕ್ ಮೇಂಟೈನ್ ಮಾಡಂಗಿಲ್ಲ ನಾವು.
ನಾವು ಗ ಏ ತಡೆ, ನಿನ್ನ ನಿಂದ ಕಾರ್ ಐತಿಲ್ಲ,
ಒಬ್ರಿಗೆ ಜೀವ ಕೊಡ್ತೀವಿ ನಾವು ನಮ್ಮ ಹುಡುಗ. ಹಾ, ಕಾರ್ ಕಾರ್ ಐತಲ್ಲ, ಐತಲ್ಲ.
ಎಷ್ಟು ಕೊಟ್ಟಿ
ಏ ಹತ್ತು ಹತ್ತು ಲಕ್ಷ ಕೊಟ್ಟಿನ್ರಿ ನಾನು.
ವಿಚಾರ ಮಾಡ್ರಣ. ಆರ್ಕೆಸ್ ಮಾಡೋ ಹುಡುಗಿ ಹತ್ತು ಲಕ್ಷ ರೂಪಾಯಿ ಕಾರ್ ತೊಂದಳ ಅಂದ್ರೆ ಎಷ್ಟು ಮನಿ ಮುರಿದಿರ್ಬೋದು?
ಹಾ.
ಏ ಏ ಏ ತಡಿ, ಎಷ್ಟು ಮೈ ದುಡ್ ಮುರಿದು ದುಡ್ದಿರ್ಬೋದು ಅನ್ನೋಕೆ ಒಂದು ಹೇಳ ಗ್ರಾಮರ್ ಮಿಸ್ಟೇಕ್ ಅದ.
ನಾನು ಸ್ವಂತ ದುಡಿಮೆಯಿಂದ ತಗೊಂಡಿದ್ದದು.
ಹೌದಾ? ಯಾವ್ದದ ಕಾರ್?
ಹಾ, ಬಲಿನೋ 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 ಬಲಿನೋ.
ಆ ಯಾವ್ದ? ಯಾವ ಕಂಪ್ನಿ ಅದ? ಶಿವ ಸುಜುಕಿ ಕಂಪ್ನಿ ಇರ್ಬೇಕದ.
ಹಾ ಹಾ ಹಾ.
ಎಷ್ಟು ಕೊಟ್ಟಿ ಅದಕ್ಕ?
ಹತ್ತು ಹತ್ತು
ಗಾಲಿ ಎಸದವು?
ನಾಲ್ಕು.
ಎಕ್ಸ್ಟ್ರಾ ಏನೈತಿ?
ಓ ಸ್ಟಪ್ನಿ ಏನೋ ಹೋಗುವಾಗ,
ಏಯ್ ತಡಿ, ಎದಕ್ ಕೊಟ್ರ ಹೇಳ ಸ್ಟೆಪ್ನಿ?
ನಾವು ಹೋಗುವಾಗ ದಾರಾಗ ಟೈರ್ ಟಪ್ ಅಂತಂದ್ರ ಅವಾಗ ಹಾಕಕ್ ಬರ್ತೈತಿ.
ಹೌದಿಲ್ಲ? ನೀ ಕಾರ್ಯಕ್ರಮಕ್ಕೆ ಹೋಗುವಾಗ ಪಂಚರ್ ಆದ್ರೆ ಟೈರ್ ಟಬ್ ಅಂದ್ರೆ ಎಕ್ಸ್ಟ್ರಾ ಗಾಲಿ ಇರ್ತಿಲ್ಲ.
ಹಾ ಹೌದು ಹೌದು.
ಹಂಗ ಜೀವನದ ನೀವು ನಿಯತ್ತ ಇಲ್ಲ ಮಾಡಿದ್ರೆ ನಮ್ಮ ಒಬ್ಬನ ಕೂಡ ನಿಯತ್ತಾಗಿರ್ತೀರ ಅನ್ನಕ್ಕೆ ಏನು ಗ್ಯಾರಂಟಿ ಆಯ್ತು ಅಣ್ಣ? ನಾವು ಸೈಡಿಗೆ ಅಂತ ಹೇಳಿ ಅಣ್ಣ ಇಲ್ಲ.
ಯಾಕ ಈಗ ನೋಡ್ಕೋರಿ, ಯಾರು ಎಲ್ಲ ಮಾತಾಡ್ತಾರ ನಮ್ಮ ಮನೆಗೆ ಹೋಗಿ ಬಿಡ್ಬೇಡ್ರಿ, ತೌಡ್ ತೆಗೀರಿ ಅವ್ರನ್ನ.
ಅವಿ ನಮ್ಮ ಮನೆಗೆ ನೀ ಬಂದಿ, ನಿಮ್ಮ ಮನೆಗೆ ನಾವು ಬಂದಿಲ್ಲ.
ಹಾ, ಹೆಂಗೋ ಆಧಾರ್ ಕಾರ್ಡ್ ಫ್ರೀ ಅದಾವು.
ಏ ಭಾಳ ಚಲೋ ಆತ.
ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ,
ಏ ಏ ಅವಿ ಭಾಳ ಚಲೋ ಆತ, ಹೋಗ್ಬಿಡ್ರಿ. ದಿನ ಒಂದ ಮನೆ ಊಟ ಮಾಡಿ ರಗಡಗೈತಿ.
ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಎಲ್ಲ ತಿರ್ಗಾಡ್ ಬರೋನು.
ಆದ್ರೆ ಹೋಗೋಕಿನ್ನ ಮೊದಲು ವಿಚಾರ ಮಾಡಿ ಹೋಗು.
ಯಾಕ ಯಾಕ?
ಹಂಗ ಹೊಳ್ಳಿ ಬರಕ್ ನಮ್ಮ ಮಾಜಿ ಲವರಿಗೆ ಆಧಾರ್ ಕಾರ್ಡ್ ಫ್ರೀ ಅದಾವು. ಮತ್ತೆ ನೀ ಇತ್ತಾಗ ಹೋಗ್ಬೇಕ, ಕಿತ್ತಾಗ ಬರ್ಬೇಕು, ಎದಕ್ಕೆ ಬೇಕಾವು?
ಅಯ್ಯೋ, ಅವರು ಮೂರ ದಿನ ಇರೋದು, ಆಮೇಲೆ ಕೂಳ್ ಮಾಡಾಕರ ಯಾರು?
ನೀ ಏನ್ ಎಂಟು ದಿನ ಇರಕ್ ಬಂದಿ ಏನು? ನೀನು ಮೂರ ದಿನ.
ಹಾ, ಇಲ್ಲ.
ಹೌದಿಲ್ಲ ಅಣ್ಣ? ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂರುದೈತಿ ಜಂತಿಲ್ಲದ ಮನಿಯಾಗ. Thank you.
ನಾನು ಹಾಡ್ತಿದ್ದೆ, ಬ್ಯಾಡ. ಹಾ.
Okay, thank you. ಈಗ ಮತ್ತೆ ಕಾರ್ಯಕ್ರಮದ ಮುಂದುವರಿಸ್ತಾ ನಮ್ಮ.